ಫ್ರೆಂಡ್ಸ್, ಎಂಚೊಲ್ಲರ್ ಮಾತೆರ್ಲ? ಏನೊಂಜಿ ಮೀಟಿಂಗ್ ಪೋವೊಂದುಲ್ಲೆ. ಎಂಕಲ್ನ ಸಂಘದ ಮೀಟಿಂಗ್ ಉಂಡು. ಅಂಚ ಒಂಜೊಂಜಿ ಸಂಘರ್ದು ಮೂಜಿ ಜನ ಬರೊಡು ಪಂತೆರ್. ಪಂಡ ಇನಿ ಅವು ಕ್ರಿಸ್ಮಸ್ ದ ಲೆಕ್ಕೊಡದ ಆಯ್ತಂತ ಗೊತ್ತುಜಿ. ಎಂಕ್ ಅಡೆ ಪೋದಾಯ್ಕ ಗೊತ್ತಾವಡತ್ರೆ. ಬೊಕ್ಕ ಎಂಕ್ ಟೈಲರ್ ನಾಡೆಲ್ಲ ಹೊರ ಪೋವರೆ ಉಂಡು. ಅಂಚ ಅಲ್ಪರ್ದ್ ಅಡೆಗೆ ಪೋದು ಐಟ್ ಬೊಕ್ಕ ನಾ ಲೇಟ್ ಆವು. ಸರಿ ತೂಕ, ಅಲ್ಪ ಪೋದಾಯ್ಕ ವೀಡಿಯೋ ಅನ್ಪರ ಆಪುಂಡ ತೂಪೆ, ಇಜ್ಜಿಂಡ ಇಡೆ ಬರ್ತದೆ ವೀಡಿಯೋ ಅನ್ಪೆ. ಓಕೆ, ಪೂರ ಆದ್ ಪಿದಾಯ್ನಿ. ಬೊಲ್ಪುಗು ಸಜ್ಜಿಗೆ ಮಲ್ತೆ. ಸರಿ ಅಪ್ಪ, ಬೊಕ್ಕ ಪಾತೆರ್ವೆ.
ಹೇಳಿದಲ್ಲ ಮೇಲೆ ಐತಂತೆ.
ಯಶೋಧ, ಸುಪ್ರೀತಾ, ಸುಪ್ರಿಯಾ, ಸುಪ್ರಿಯಾ, ಜಸಿಂತಾ, ಗೀತಾ, ಗೀತಾ, ರೀನಾ, ಜೀನಾ, ಪ್ರೇಮಲತಾ, ಗಂಗಮ್ಮ, ಗೀತಾ, ಜಲಜ, ಭವಾನಿ, ಮತ್ತೆ ಅವರ ಹೆಸರು ಜಯಂತಿ. ಅಷ್ಟೇ ಗೊತ್ತಿರೋದು.
ಇದು ಜೋಸೆಫ್ ಎಂಬ ಗಂಡಸರಲ್ಲಿ ಅವರಿಗೆ ನಿಶ್ಚಿತಾರ್ಥ ಆಗಿತ್ತು, ಎಂಗೇಜ್ಮೆಂಟ್ ಆಗಿತ್ತು. ಎಂಗೇಜ್ಮೆಂಟ್ ಆಗಿರುವಾಗ ಇವರು ಸ್ವಲ್ಪ ಸಮಯದಲ್ಲಿ ಗರ್ಭವತಿಯಾದರು. ಯಾರು? ಯೇಸುವಿನ ತಾಯಿ ಮರಿಯಳು ಗರ್ಭವತಿಯಾದರು. ಗರ್ಭವತಿ ಆದಂದ್ರೆ ಅವರ ಸಂಭೋಗದಿಂದ ಗರ್ಭವತಿ ಆದ್ದಲ್ಲ, ಅವರು ಪವಿತ್ರಾತ್ಮರಿಂದ ಗರ್ಭವತಿ ಆದ್ರು. ಆಗ ಜೋಸೆಫ್ ಎಂತ ಮಾಡಿದ್ರು? ಇವರನ್ನು ನಾವು ಇವರ ಹೆಸರು ಹಾಳು ಮಾಡೋದು ಬೇಡ, ಇವರನ್ನು ನಾವೆಲ್ಲಾಗಿ ಬಿಡುವ ಅಂತ ಅವರು ಒಂದು ಯೋಚನೆ ಹಾಕಿದ್ರು. ಯೋಚನೆ ಹಾಕುವಾಗ ದೇವದೂತರು ಅವರಿಗೆ, ಜೋಸೆಫ್ ಅವರಿಗೆ ಇದು ಕನಸಿನಲ್ಲಿ ಬಂದು ಹೀಗೆ ಹೇಳಿದ್ರು, ಮರಿಯಳನ್ನು ನೀನು ಬಿಡಬಾರ್ದು, ಅವಳನ್ನು ನಿನ್ನ ಹೆಂಡತಿಯಾಗಿ ನೀವು ತಕ್ಕೊಳ್ಬೇಕು. ಅವಳು ಗರ್ಭವತಿಯಾದ್ದು ಬೇರೆ ಗಂಡಸರಿಂದ ಅಲ್ಲ, ಅವಳು ಗರ್ಭವತಿಯಾದ್ದು ಪವಿತ್ರಾತ್ಮನಿಂದ ಗರ್ಭವತಿಯಾದ್ದು, ಅವಳನ್ನು ಬಿಡಬಾರ್ದು ಅಂತೇಳಿ. ಹಾಗೆ ಅವರು ದೇವರ ಆ ವಾಣಿಗೆ ಓಗೊಟ್ಟು ಮರಿಯಳನ್ನು ತನ್ನ ಹೆಂಡತಿಯಾಗಿ ಸ್ವೀಕರಿಸ್ತಾರೆ. ಆ ಸಮಯದಲ್ಲಿ ಏನಿತ್ತಂದ್ರೆ, ಗಂಡು ಮಗು ಹುಟ್ಟಿದಾಗ ಅವರನ್ನು ಕೊಲ್ಬೇಕಂತ ಇತ್ತು. ಆ ಯೇಸು ಹುಟ್ಟುವ ಸಮಯದಲ್ಲಿ ಹೆರೋದ ಅರಸರಿದ್ರು. ಗಂಡು ಮಗು ಯಾರ ಮನೆಯಲ್ಲಿ ಹುಟ್ಟುತ್ತಾರೆ ಅವರನ್ನು ಕೊಲ್ಲೋದು, ಯಾವ ಗಂಡು ಮಗುವನ್ನು ಇಡ್ಲಿಕ್ಕಿಲ್ಲ. ಆಗ ಯೇಸುವಿಗೆ ಎಂತ ಆಯ್ತು? ಇದು ಯೇಸುವಿನ ತಂದೆ ತಾಯಿ ಮರಿಯ ಮತ್ತು ಜೋಸೆಫಿಗೆ ಇದು ಗಂಡು ಮಗು ಹುಟ್ಟಿದ್ರೆ ಕೊಲ್ತಾರಂತ ಗೊತ್ತಿತ್ತು. ಆಗ ಅವರೆಂತ ಮಾಡಿದ್ರು? ಈಗ ನಾವು ಬೇರೆ ದೇಶಕ್ಕೆ ಹೋಗಿ ಎಲ್ಲಾದ್ರೂ ಈ ಮರಿ ಗಂಡು ಮಗು ಹುಟ್ಟುತ್ತಾರೆ ಅಂತ ಅವರಿಗೆ ಗ್ಯಾರಂಟಿ ಗೊತ್ತಿತ್ತು, ಅಂದ್ರೆ ದೇವರ ವಾಣಿಯಿಂದ ಅವರಿಗೆ ಗೊತ್ತಿತ್ತು. ಆಗ ಅವ್ರು ಏನು ಮಾಡಿದ್ರು? ಇದು ಬೇರೆ ದೇಶಕ್ಕೆ ಪಲಾಯನ ಮಾಡ್ತಾರೆ ಅವರು. ಆಗ ನಮ್ಮ ಹಾಗೆ ಈಗಿನ ಕಾಲದಲ್ಲಿ ಬಸ್, ಜೀಪು, ಕಾರ್ ಅದೆಲ್ಲ ಇರ್ಲಿಲ್ಲ. ಎತ್ತಿನ ಗಾಡಿಯಲ್ಲಿ ಹೋಗ್ಬೇಕಿತ್ತು. ಈ ಎತ್ತಿನ ಗಾಡಿಯಲ್ಲಿ ಮರಿಯರಿಗೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ನಡೆದುಕೊಂಡೇ ಅವರು ಹೋಗ್ತಾರೆ. ನಡೆದುಕೊಂಡು ಹೋಗುವಾಗ ಇವರಿಗೆ ಗರ್ಭದ ಇದು ನೋವು ಬರ್ತದೆ. ನೋವು ಬರುವಾಗ ಅವರಿಗೆ ಎಲ್ಲಿ ಮನೆಯಲ್ಲಿ ಕೂಡ ಅವರಿಗೆ ಎಂತ ಸ್ಥಳ ಸಿಗುದಿಲ್ಲ. ಯಾರ ಮನೆಯಲ್ಲಿ ಕೂಡ ಅವರಿಗೆ ಹೆರಿಗೆಗೆ ಸ್ಥಳ ಸಿಗುದಿಲ್ಲ. ಲಾಸ್ಟಿಗೆ ಅವರಿಗೆ ಒಂದು ಕೊಟ್ಟಿಗೆ, ದನದ ಕೊಟ್ಟಿಗೆ ಸಿಗ್ತದೆ. ಆ ದನದ ಕೊಟ್ಟಿಗೆಯಲ್ಲಿ ಯೇಸುವನ್ನು ಜನ್ಮ ನೀಡ್ತಾರೆ ಈ ಮರಿಯ.
ಆದ ಕಾರಣ ನಾವು ಇಲ್ಲಿ ಈಗ ಕ್ರಿಸ್ಮಸ್ ಆಚರಣೆ ಮಾಡುವಾಗ ನಾವು ಕೊಟ್ಟಿಗೆ ಮಾಡ್ತೇವಲ್ಲ, ನೀವು ನೋಡಿದ್ದೀರಾ ಗೋದಲಿ ಮಾಡೋದು? ಅದು ಯೇಸು ಗೋದಲಿಯಲ್ಲಿ ಹುಟ್ಟಿದ ಕಾರಣ ಆ ಗೋದಲಿಯನ್ನು ನಾವು ಅದರ ಸಂಕೇತವಾಗಿ ಮಾಡುವುದು. ಯೇಸು ಹುಟ್ಟಿದ ಮೇಲೆ ಮತ್ತೆ ಏನು, ನಾವು ಈಗ ಇದು ನಕ್ಷತ್ರ ಮತ್ತೆ ನಕ್ಷತ್ರ ಹಾಕ್ತೇವೆ, ನೀವು ನೋಡ್ತೀರಾ ನಕ್ಷತ್ರ ಮತ್ತೆ ಲೈಟಿಂಗ್ಸ್ ಅದೆಲ್ಲ ಹಾಕುದು ಯಾಕೆಂದ್ರೆ ಯೇಸು ಹುಟ್ಟಿದಾಗ ಹೆರೋದನಿಗೆ ಗೊತ್ತಾಯ್ತು ಒಂದು ರಾಜ್ಯದಲ್ಲಿ ಗಂಡು ಮಗು ಹುಟ್ಟಿದೆ ಅಂತೇಳಿ. ಗಂಡು ಮಗು ಹುಟ್ಟುವಾಗ ಇವರು ಇದು ಕುರಿ ಕಾಯುವರು ಇದ್ದಾರಲ್ಲ, ಕುರಿ ಕಾಯುವರ ಮೂವರನ್ನು ಕಳಿಸಿದ್ರು, ಎಲ್ಲೋ ಒಬ್ಬ ರಾಜ ಹುಟ್ಟಿದಾನೆ, ನೀವು ಅವರನ್ನು ಹುಡುಕಿಕೊಂಡು ಬಂದು ಅವರನ್ನು ಕೊಲ್ಲಬೇಕು ಅಂತೇಳಿ. ಹಾಗೆ ಈ ಕುರಿ ಕಾಯುವವರು ಬರ್ತಾರೆ. ಬರುವಾಗ ಅವರಿಗೆ ಮೇಲಿಂದ ಒಂದು ಲೈಟ್ ಕಾಣ್ತದೆ. ಆ ನಕ್ಷತ್ರದ ಇದು ನೋಡಿ ಅವರು ಅದೇ ದಾರಿಯಲ್ಲಿ ಆಗಿ ಜ್ಯೋತಿಷರು ಹೇಳ್ತಾರೆ, ನಕ್ಷತ್ರದ ಎಲ್ಲಿ ನಕ್ಷತ್ರ ಹೋಗ್ತದೆ ಅಲ್ಲೇ ನೀವು ಹೋಗ್ಬೇಕು, ಅಲ್ಲೇ ಯೇಸು ಹುಟ್ಟಿದ್ದಾನೆ ಅಂತೇಳಿ. ಹಾಗೆ ಆ ನಕ್ಷತ್ರವನ್ನು ಫಾಲೋ ಮಾಡಿಕೊಂಡೆ ಈ ಗೋದಲಿಗೆ ಬರ್ತಾರೆ. ಇದು ಗೋದಲಿಗೆ ಬಂದು ಅಲ್ಲಿ ಯೇಸುವಿಗೆ ಜನ್ಮ ನೀಡಿದವರನ್ನ ನೋಡ್ತಾರೆ. ಮತ್ತೆ ಅವರಿಗೆಲ್ಲ ಇದು ಎಂತ ಎಂತ ಹೇಳ್ತಾರೆ ಅದಕ್ಕೆ? ಅದು ಎಂತ ಕಾಣಿಕೆ ತರ್ತಾರೆ ಅವರು. ಆ ಕಾಣಿಕೆಯನ್ನು ಅವರಿಗೆ ಕೊಡ್ತಾರೆ. ಕೊಟ್ಮೇಲೆ ಈ ಹೆರೋದ ರಾಜ ಹೇಳ್ತಾನೆ, ಅವ ಯೇಸು ಇಲ್ಲಿ ಹುಟ್ಟಿದಂದ್ರೆ ನೀವು ಬಂದು ರಿಟರ್ನ್ ನನ್ಗೆ ಹೇಳ್ಬೇಕಂತ. ಈ ಕುರಿ ಕಾಯುವವರು ಏನ್ ಮಾಡ್ತಾರೆ, ಇವರು ಈ ಮಗುವನ್ನು ಕೊಲ್ತಾರಂತ ಹೇಳಿ ಅವರು ವಾಪಸ್ ರಾಜನಲ್ಲಿ ಹೋಗುದಿಲ್ಲ, ಅವರು ಬೇರೆ ದಾರಿಯಲ್ಲೇ ಹೋಗ್ತಾರೆ. ಇಲ್ಲದಿದ್ದರೆ ಯೇಸು ಆ ದಿನ ಅವರು ಸಾಯಿಸ್ತಾರೆ ಯೇಸುವನ್ನು. ಅದು ಒಂದು ನಮ್ಮದು ನಕ್ಷತ್ರ ಮಾಡುದು ಅದಕ್ಕೆ, ಅಂದ್ರೆ ಯೇಸು ಹುಟ್ಟಿದಾಗ ಆ ನಕ್ಷತ್ರದ ಒಂದು ಸಂಕೇತ. ಮತ್ತೆ ಲೈಟಿಂಗ್ಸ್ ಎಲ್ಲ ಹಾಕುದು. ಮತ್ತೆ ಕ್ರಿಸ್ಮಸ್ ಟ್ರೀ ಮಾಡ್ತೇವೆ ನಾವು. ಕ್ರಿಸ್ಮಸ್ ಟ್ರೀ ನಮ್ದು ಅದಕ್ಕೆ ಇದು ನಮ್ಮ ಇಂಡಿಯಾದ ಇದು ಅಲ್ಲ, ಅದು ಅದು ಜರ್ಮನ್ ದೇಶದಲ್ಲಿ ಅವರು ಮರಗಳಿಗೆ ಲೈಟಿಂಗ್ಸ್ ಎಲ್ಲ ಹಾಕಿ ಅಲಂಕಾರ ಮಾಡ್ತಿದ್ರಂತೆ ಯೇಸು ಹುಟ್ಟುವ ಇದು ಕ್ರಿಸ್ಮಸ್ ಆಚರಣೆಯಿಂದ. ಅದು ನಮ್ಗೆ ಇಲ್ಲಿ ಇಂಡಿಯಾಕ್ಕೆ ಬಂದಿದೆ ಅಷ್ಟೇ ಬಿಟ್ಟರೆ ಮತ್ತೆ ಕ್ರಿಸ್ಮಸ್ ಟ್ರೀ ನಾವು ಜಾಸ್ತಿ ಇಲ್ಲಿ ಇಂಡಿಯಾದಲ್ಲಿ ಮಾಡೋದು ನಮಗೆ ಕಡಿಮೆ ಕಾಣ್ತದೆ, ಹೊರಗಿನ ದೇಶದಲ್ಲೆಲ್ಲ ತುಂಬಾ ಮಾಡ್ತಾರೆ, ನಮ್ಗೆ ಇಲ್ಲಿ ಇದು ಮಾಡುದಿಲ್ಲ. ಆದ ಕಾರಣ ನಾವು ಈ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡುದು. ಯೇಸು ಹುಟ್ಟಿದ ದಿನ, ಈಗ ನಮ್ಮ ಬರ್ತ್ಡೇ ದಿನ ನಾವು ಬರ್ತ್ಡೇ ಆಚರಿಸ್ತೇವಲ್ಲ, ಅದೇ ರೀತಿ ಯೇಸು ಹುಟ್ಟಿದ ದಿನವನ್ನು ಕ್ರಿಸ್ಮಸ್ ಆಚರಣೆಯಾಗಿ ನಾವು ಮಾಡುವುದು. ಇಷ್ಟ ಚರಿತ್ರೆ ಇದು ತುಂಬಾ ಉಂಟು, ಬೈಬಲ್ ಅಲ್ಲಿ ತುಂಬಾ ಉಂಟು. ಅದೆಲ್ಲ ನಮ್ಗೆ ಈಗ ವಿಷಯವಾಗಿ ಇಲ್ಲಿಗೆ ತುಂಬಾ ಸಮಯ ಬೇಕು. ಬೈಬಲ್ ಚರಿತ್ರೆ ಯೇಸು ಹುಟ್ಟಿದ ದಿನವನ್ನೇ ಉಂಟು. ಮತ್ತೆ ಈಗ ನಿಮ್ಮದ್ರಲ್ಲಿ ಒಂದು ಇದು ಉಂಟು, ಎಂತ ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಉಂಟು, ಓಂ ಕನ್ಯಕಾ ನಮಃ ಎಂತದ್ದು ಉಂಟಲ್ಲ, ಉಂಟಲ್ಲ ಕನ್ಯಕ ನಮಃ. ಅದೇ ಅದು ಈಗ ನಾವು ಹೇಳುದು, ನಾವು ಜಾತಿ ಮಾತ್ರ ನಾವು ಮನುಷ್ಯರು ಮಾಡಿದ್ದು ಭೇದ ಅಲ್ಲದೆ ಬೇರೆ ಬೇರೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಭಗವದ್ಗೀತೆಯಲ್ಲೋ ನಮ್ಮ ಪುರಾಣಲ್ಲೋ ನಮ್ಮ ಬೈಬಲ್ ಅಲ್ಲೋ ಇರುವುದು ಒಂದೇ ರೀತಿಯ ವರ್ಡ್ಸ್ಗಳು, ವಾಕ್ಯಗಳೆಲ್ಲ
ನಮ್ಮದಲ್ಲ ಸೇಮ್ ಅಲ್ಲ, ಶ್ರೀಕೃಷ್ಣನ ಕೊಲ್ಲು.
ಅದೆಲ್ಲ ಸೇಮ್. ನಮ್ಮದು ಆಚರಣೆ ಮಾಡುದು ನೀವು ಕೃಷ್ಣನನ್ನು, ನಾವು ಯೇಸುವನ್ನು, ಅವರ ಅಲ್ಲವನ್ನು ಹಾಗೆ ಮಾತ್ರವಲ್ಲದೆ ಅದು ಯಾರು ಮಾಡಿದ್ದು?
ಎಲ್ಲರೂ ಎಲ್ಲ ಅಲ್ಲ.
ನಾವು ಮಾಡಿದಲ್ಲ ಅದು, ಮೊದಲಿಂದಲೂ ಬಂದ ಸಂಪ್ರದಾಯ ಅದು.
ಕೃಷ್ಣನ
Wish you a Merry Christmas. We wish you a Merry Christmas. We wish you a Merry Christmas.
ಕೊಡಿ ಸವಿತಮ್ಮ ಎಲ್ಲರಿಗೆ.
ಸಂಘದ ಮೀಟಿಂಗ್ ಹೋದ ಸಂಘದ ಬತ್ತೆ. ಬತ್ತದ ಇಂಕ ಬಡವುಡು ಸೊಯ್ದು ಪಂಡ ದೊಂಬುಡೆ ಬತ್ತಲ್ನ ಅಲ್ಪ ಒಂಜೊಂಜಿ ತುಂಡು ಕೇಕ್ ಪೀಸ್ ತಿಂಡೆ ಎಂಕುಲು ಆತೆ. ಪಂಡ ಬಡವುಗುಂದೇ ತಿನ್ನಿನ ಅಂಚ ಆತ ಜೋರು ಬಡಾತನ. ಈಗ ನೀರು ಕೊಣಾರ್ಲೆ ಹಿಂಗೆ ಮರತದಿತ್ತನು, ಮಸ್ತ್ ಲೇಟ್ ಆತದಿತ್ತನು. ಎತ್ತು ನನಗೆ 1 ಗಂಟೆ ಆತನ, ಇತ್ತೆ 2 ಗಂಟೆ ಒಂದು ಬತ್ತನ. ಬತ್ತದ ಚೂರು ಒಣಸು ಅಂತೆ ಬಂಜಿ ಒಂಜಿ ಜಿಂಜರ್ ಅಂದೆ. ಅಂಚ ಬತ್ತಿ ವೇಟಿಗೆ ವೀಡಿಯೋ ಮಂತಿಜೇನು. ಬಣ್ಣಗ ಒಂಜಿ ವೀಡಿಯೋ ಮನ್ಪೊಡೊಂದು ಗೆರೆತೆ. ದೊಂಬು ಪಂಡ ದೊಂಬು, ಎಂಕ್ಲೆಗ್ ರಿಕ್ಷಾ ಪೂರ ತಿಕ್ಕಿಜೆ, ನಡ್ತೊಂದೇ ಬತ್ತ ಎಂಕುಲು ಅಲ್ಪ ದಿಡೆ ಮುಟ್ಟ ಯಾನ್ಲಕ್ಕಲ. ಅಂಚ ವಿಡಿಯೋ ಮಂತುಜಿ. ಅಂಚ ಇತ್ತೆ ಬತ್ತದ ಒಣಸು ಪೂರ ಆತಾಂಡೆ. ದಾದನ ಬಚ್ಚೆಲೆ ಹೋಗುಜಿ ಪಂಡ ಆತ ದೊಂಬುಗು ನಡತೊಂದು ಬತ್ತದ ದಾದನ ಬಚ್ಚಲು. ಬೊಕ್ಕ ಫುಲ್ಲು ಚಳಿಕ್ ಕಾರ್ ಪೂರ ಪುಡದು ದಾಲ ಇಜ್ಜಿ. ಅಂಚ ಅದಿಪ್ಪೊಂಜ ಅಂಚ. ಸರಿ ಅಪ್ಪಗ ನನ್ನ ಎಂಕ್ ಕೂಡ 3 ಗಂಟೆ ಆನಾಗ ಭಜನೆ ಪೋರೆಂಡು, ಭಜನೆ ಕಲ್ಪರ ಪೋರೆಂಡು. ಎಂಕ್ಲೆಗ್ 25 ಭಜನೆ ಉಂಡು ಎಂಕ್ಲ ಶೇನಿಡ್, ಎಂಕ್ಲ ಊರುಡೆ ಅಯ್ಯಪ್ಪ ಬೆಲಕುಗು ಐಕ್. ಅಂಚ ಐಕ್ ಪ್ರಾಕ್ಟೀಸ್ ಆವೊಂದು ಉಂಡಿತ್ತೆ ಭಜನೆ. ಅಂಚ ಇತ್ತೆ ನನ್ನ 3 ಗಂಟೆ ಇರ್ದೊಕ್ಕ ಅಂಚಿ ಪೋರೆಂಡು. ಇತ್ತನೇಟ ಮೀಟಿಂಗ್ ದ ಗೌಜಾಂಡ್. ಅಂಚ ಅಂಚ ಎಂಕ್ ಪೋಯಿನೇಟ್ ಒಂಜಿ ಪ್ರೈಸ್ಲ ತಿಕ್ಕಂಡು ಅಲ್ಪ. ಬುಕ್ ಪಾಸಿಂಗ್ಡ್ ಪ್ರೈಸ್, ಫಸ್ಟ್ ಪ್ರೈಸ್ ತಿಕ್ಕಿನ ಎಂಕ್. ಅಂಚ ಬೊಕ್ಕ ಒಂಜಿ ಎಟ್ ಪೋಂಡು. ಬೊಕ್ಕ ಒಂಜಿ ಎಂಚಿನಪ್ಪ ಪುದರ್ ಪನ್ನಿಯರ ಅಲ್ಪ ಏತ್ ಜನ ಉಳ್ಳೇರ ಆತ್ ಜನ ಎಂಕುಲು ಪುದರ್ ಪನೊಡಿತ್ತಂಡು. ಅಂಚ ಎಂಕ್ ಕೆಲವೆರ್ನ ಪುದರ್ ಗೊತ್ತಿಜ್ಜಿ. ಪಂಡ ಎಂಕ್ಲು ಡೈಲಿ ಪೋಪುನಕ್ಲಂದಾಂಡ ಗೊತ್ತಿತ್ತದು. ಎಂಕ್ಲು ಎಪ್ಪೊನ ಒರ ಪೋಪುನಕ್ಲ. ಅಂಚ ಏನಿರ್ದಾರ ಎಂಕ್ಲೆಗ್ ಗೊತ್ತಾಯ್ಜಿ. ಸರಿ ಅಪ್ಪಕ, ಯಾನ್ ನಿಕ್ಲೆಗ್ ನನ್ನ ಬೊಕ್ಕ ಪಾತೆರ ತಿಕ್ಕುವೆ. ತುಕ ಪೋರನ ಇನ್ನಿತ ದಿನ ಎಂಚ ಪೋಪುನಂತುಕ ವಿಡಿಯೋ ಕಂಟಿನ್ಯೂ ಆಪುಂಡ ಅತ್ ಉಂತು ನಾನು ಗೊತ್ತುಜಿ. ಇಜಿನ ಭಜನೆಗೆ ಪೋದು ಬತ್ತದನ್ನೆಲ್ಲ ಕಂಟಿನ್ಯೂ. ಸರಿ ಅಪ್ಪಗ, ನಾನು ಭಜನೆಗೆ ಹೋದು ಬತ್ತೆ. <coughs> ಭಜನೆ ಇತ್ತೇನೆ, ಭಜನೆ ಕಲ್ತದು ಪೋದು ಬತ್ತೆ. ಹಿಂಗೆ ಪ್ರೈಸ್ ತಿಕ್ಕಿನದು ಎನ್ನ ಮಗಕ್ಕೆ ಭಾರಿ ಖುಷಿ. ಪ್ರೈಸ್ ತಿಕ್ಕಿನಿ ಇಂಕ್ ಖುಷಿ ಎನ್ನ ಮಗ ಕತೆ ಮಗ ಮಸ್ತ್ ಖುಷಿ ಆತನು ಬಾಲೆ ಇನಿ. ಯಾನ್ ಇಚ್ಚಿನಾಡಲ ಬಾಲೆ ಬತ್ತದ ಯೂನಿಫಾರ್ಮ್ ಪೂರ ಜೇಚಿಗೆ ರೆಡಿ ಅದು ಉಂಟುತುಂಡು. ಬರೆಯಾರ ಬರೆದಂಡೆ ಕಾಪಿ ಪೂರ. ಕಾಪಿ ಪೂರ ಬರೆದಾತನ. ಪರೀಕ್ಷೆ ಮುಗಿಡತೆ, ಮುಗ್ಗಿಲ್ಲತೆ ನಿಕ್ ಪರೀಕ್ಷೆ? ಪರೀಕ್ಷೆ ಮುಗಿಲ್ಲ.
ಶಾಲೆ ಮಾತರ.
ಎಲ್ಲ ಶಾಲೆ ಮಾತರ. ಅಂಚ ಕಾಪಿ ಪೂರ ಬರೆಯರ ಬಾಕಿ ಇತ್ತಂದು ಬಾಲಿಗೆ. ಕಾಪಿ ಪೂರ ಬರೆದಾಂಡು ಬಾಬಿನ ಮತ್ತೆ ಮಗ. ಅಂಚ ಎಲ್ಲ ಭಜನೆ ಹೋದನ ಲೇಟ್ ಅಂದಿನಿ. ಅಂಚ ಏನಿಗೆರೆ ತೋನಿತ್ತೆ ಬಾಲೆ ಯೂನಿಫಾರ್ಮ್ ಡೇ ಉಳ್ಳೇನಾ ಮಾತದೇನಾ ಇಜ್ಜೋ ಅಂದು. ಅಂಚ ಶಾಲೆ ಪೋದೆ ಜೋಕ್ಲ ತರೆಟ್ ಕೆಲ ಒಂಜಿ ಒಂಜಿ ಪೇನ್ ಆರು ಶುರು ಆಪುಂಡು. ಈಗ ದಿನೋಲ ಬತ್ತದವರ ತುಪ್ಪುನೆ ಪೇನ್ <coughs> ಒಕ್ಕಲಣ್ಣ ಜಾಸ್ತಿ ಅನ್ನೊಂದು ಕೊಡಿಗೆ ಆಪುಂಡು. ಅಂಚ ಅತ್ತೆ ಮಗ ದಾದ ಬಂದಿರಿ ಟೀಚರ್ ಏನಿ ಸುಲಭ ಆಯ್ತನ ಪರೀಕ್ಷೆ?
ಅಯ್ಯೋ.
ಒಂಜಿ ಕಲ್ಪ ಗೊತ್ತಿದೆ.
ಎಂಕ್ಲೆ ನಮಕ್ ಗೊತ್ತುಜಾ? ನಮಕ್ ಗೊತ್ತುಜಿನ ಟೀಚರ್ ಕಲ್ಪಜ್ಜಿರು.
ಮಾರ್ಕ್ ತಿಕ್ಕೊನು.
ನಾನೇ ಮಾರ್ಕ್ ತಿಕ್ಕಂದೆ ತಿಕ್ಕು, ಟೀಚರ್ ಕೊರುವೇರು ಮಾರ್ಕ್.
ಒಂಜಿ ತೂಕ.
ಒಂಜಿ ತೂಕ ತಿಕ್ಕು. ಎನ್ನ ಮಗ ಟೆನ್ಷನ್ ಆಯ್ ಒಂಜೇನು ಬರೇತುಜಿಗ ಐಕಿತ್ತೆ ಮಾರ್ಕ್ ತಿಕ್ಕುಜಿ ಎಂದು ಟೆನ್ಷನ್. ಮುರಾನಿ ಮಾರ್ಕ್ ಅವು ಈರುನ ಬೆರಿಯೇ ತೋಜು ನಂಚ ಕುಳ್ಳುಂಡ. ತಿತ್ತು ಕುಳ್ಳುಲಿ ಇತ್ತ ಅಪ್ಪ ಬರಿಯಾರೆ ಅಂಡಿ ಅಪ್ಪದ ಆಯ್ತ ಕೊನ ಪೇರು ತುಕ್ಕ.
ಅಪ್ಪ ತಿಂಡಿ.
ಚಿಂಡಿ ಚಿಂಡಿ ಇಂದೆ ಗಜ್ಜಿ ಬಿಡ್ದು ಉಮಿಲ್ ಉಮಿಲ್ದ ಇಂಚ ಅಂಗಿ ಪಾಡನ್ನೆ ಉಂತರ ಬಲ್ಲಿ ಉಮಿಲು ಚುಚ್ಚುನತೆ. ಉಮಿಲು ಚುಚ್ಚುನ್ಯಾ.
ಪರಿಷತ್ ಮುಖ ಅಲ್ಲಂಜಿ ಪರಿಷತ್ ಮುಖ ಪರಿಷತ್ ರಜೆ.
ಪರೀಕ್ಷೆ ಆಯ್ತು ರಜೆ ಬಾಲೆಗೆ.
ಏ ಪರ ರಜೆ ಈಟ ರಜೆ.
ಬೊಕ್ಕಲಾಗದಿತ್ತು.
ಲಾಗ ಪುನತ್ತು ಬರೋದು.
ಗುಡ್ಡು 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 ಬರೆಯೋಡು, ಓದೋಡು, ಕಿಲಿ ಕಿಲಿ ಅನ್ಪುಡು. ಇಂದ ಇಂದೆ ಬೇಲಿ ಬಾಡ್ದು ಬೇಲಿ ಬೇಲಿ ಪೋತುಂಡು ಪೆತ್ತ ಬರು ನನ ಬಾಬೆನ ಕೂಳಿ ಪೋತುಂಡು ಪೆತ್ತ ಬರು.
ಬೋಡು ಉಂಡು ಚೂರು ಕುಲ್ಲುನೆ ಓಕೆ ಉಂಡು ಉಂಡು.
ಬರೆಪನೆ ಅವು ಮುರಾನಿ ಪಂತಾರ ಅಕ್ಲೆಗೆ.
ಬಾರತ್ತು.
ಏನ ಕೆಬಿತ್ತ ತುಲೆಗೆ ಎಂದು ಸೂಪರ್ ಕೆಬಿತ್ತ ಅನ್ನ ಇಂಚಿನ ಇದೊಕ ತಿಕ್ಕುದಿನಿ ಮತ್ತೆ ಬರತಾವು ಒಂದು ಬತ್ತನಿ.
ಅಮ್ಮಗ ಪೈಸೆ ಕುಟ್ಟು ನೀನಿ.
ಏನ್ ತೋಷ್ಪದೆ ಪ್ರೈಸ್ ತಿಕ್ಕಿನ ಅಕ್ಲೆಗ್ಲ? ಹಾ, ತೋಷ್ಪದೆ ಒಲೆ ಪತ್ತಾಲಿ ಪತ್ತಾಲಿ ಕೊಲೆ.
ಪೈಸೆ ಕುಟ್ಟನೆ ಮೀಟಿಂಗ್.
ಎಂಕ್ ಪ್ರೈಸ್ ತಿಕ್ಕಿನದು ಬಾಲೆ ಬಾರಿ ಖುಷಿ. ಏನು ಓಪನ್ ಅಂತದೆ ಅಪ್ಪ ವರ್ಣಗ ಓಪನ್ ಅನ್ಪರೆಗೆ ಮಾತೆಲ್ಲ ತೂವರೆ ಅಂತ. ಬ್ಯಾಂಕ್ ಓದಿತ್ತೆ ಪೈಸೆ ಕಟ್ಟಬೇಕು ಸಂಘದ ತಿಕ್ಕನ್ ಹೊಸತ್ತು. ಸೂಪರ್ ಉಂಡು. ಐನ್ ಪರ್ಪರ ಬಲ್ಲಿ ಐನ್ ಎಂಕ ಕವರ್ ಬೋರ್ಡ್ ಬೈಂಡ್ ಬಾಡಿಯ ಅಂಚಿನ ಕವರ್ ಎಂಕ್ಲಿಗೆ ತುಪ್ಪ ಕರಂಡು.
ಒಂದು ಎಲ್ಲ ಬಂದಾರು ಬಂದಾರು.
ದಾದಿ ಕ್ಯಾಲೆಂಡರ್.
ಕ್ಯಾಲೆಂಡರ್.
ಮಂಡಲ.
ಎಲ್ಲ ಎಲ್ಲ.
ಬಂಡಲ್.
ಒಂದು ದಾತ.
ಕ್ಯಾಲೆಂಡರ್.
ಕ್ಯಾಲೆಂಡರ್.
ಜನವರಿದ.
January, February, March, May, July, July, August, September, October, November, December.
March, April, June. Good good good.
ಸರಿ ಅಪ್ಪಗ ಇಂಕ್ಲನ ಬೊಕ್ಕ ಪಾತೆರ ದಿಕ್ವ.
ಅಪ್ಪ ವನ್ನಾಗ ಟಾಟಾ ಬಾಯ್.
ಸೂರ್ದೆಲೆ.
ಇಂದೇ ಅಮ್ಮಗ ಪೊಸಾತು ಇಂದು ದಿಕ್ಕನೆ.
ಯಾನ್ ಗೆರೆತೆ ನೆತ್ತವಲ ಈ ಸ್ಟೀಲ್ the ಇಪ್ಪು ಪಾತ್ರ ಅಂದ್ ಪಂಡ ಚೂರು ಪಂಡ ಅಗುರ ಇತ್ತು ಆಂಡಲ ಕೆಲವರವರ ಸ್ಟೀಲ್ ದಲ ಅಗುರ ಬರ್ಪುಂಡು.
ಅತ್ತೆ ಇಂಚದಿ.
ಮಸ್ತ್ ಶೋಕು, ನಿಂಗೆ ಇಷ್ಟ ಅಂಡ್ ಇಷ್ಟ ಅಂಡ್ ಇಷ್ಟ ಅಂಡ್ ಉಂತ್ಲೆ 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 ಇಂಚ ಉಂತ್ಲೆ ಉಂತ್ಲೆ ಇಂಚ ತಚ್ಪಲೆ. ಇಂಚ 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 ತಚ್ಪಲೆ ಇಂಚ.
ಇಂದೇ.
ಹಾ, ಸೂಪರ್.
ಇಂದೇ ಪೀರದುಲೆ ಎಡ್ಡೆ.
ಬಾರಿ ಖುಷಿಯ ಬಾಲಿಗೆ, ಬಾರಿ ಖುಷಿ, ಬಾರಿ ಖುಷಿ.
ಇಂಚ ಇಂದ ಬಸ್ಸ ಆಪುಂಡು.